ಇವತ್ತೇನೆಲ್ಲ ಕಾಂಬೋಗಳನ್ನ ತೋರಿಸಿದೀನಿ ಅಲ್ವಾ, ಅದ್ರಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂದ್ರೆ ಇದೆ. ಇಲ್ಲಿ ಫುಲ್ಲು ನಿಮ್ಗೆ ಮಾವಿನಕಾಯಿ ಅಥವಾ ಪಿಕಾಕ್ ಡಿಸೈನ್ ಅಲ್ಲಿ ಡಿಸೈನ್ ಬಂದಿರೋದ್ರಿಂದ ಈ ಒಂದು ಕಾಂಬೋ ಸಖತ್ ಪ್ರಿಟಿಯಾಗಿ ಕಾಣಿಸುತ್ತೆ. ಈ ಡಿಸೈನರ್ ಲೇಯರ್ ಅಂತೂ ಸಖತ್ತಾಗಿ ಬಂದಿದೆ ನೋಡಿ. ಈ ಪೆಂಡೆಂಟ್ ಲೇಯರ್ಗೂ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ತುಂಬಾ ಪ್ರಿಟಿ ಆಗಿರುವಂತಹ ಕಾಂಬೋ, ವೆರಿ ಪ್ರಿಟಿ ಆಗಿರುವಂತಹ ನಕ್ಷಿ ಡಿಸೈನ್ ಕಾಂಬೋ ಅಲ್ಟಿಮೇಟ್ ಆಗಿದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಲಕ್ಷ್ಮಿ ಜುಮ್ಕಾ ಕೂಡ ಬರುತ್ತೆ. ಅತಿ ಕಡಿಮೆ ಬೆಲೆ ಕಾಂಬೋ ಅಂತ ಹೇಳ್ಬೋದು. ಇದು ವೆಡ್ಡಿಂಗ್ಗೆ ಪರ್ಫೆಕ್ಟ್ ಕಾಂಬೋ ಅಂತ ಹೇಳ್ಬೋದು. Hello guys, welcome back to my YouTube channel Adya Jewellery blog. ಎಲ್ಲರೂ ಕೂಡ ನಮಸ್ಕಾರ. ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಆ ವಿಡಿಯೋನ ಫಸ್ಟ್ ನೋಡ್ಬೋದು. ಅಂಡ್ ಡೈಲಿ ಹೊಸ ಹೊಸ ಕಲೆಕ್ಷನ್ಸ್ ನ ತೋರಿಸ್ತಾ ಇರ್ತೀನಿ. ಅಂಡ್ ಇವತ್ತು ಸ್ಪೆಷಲ್ ಆಗಿ ವೆಡ್ಡಿಂಗ್ ಕಲೆಕ್ಷನ್ಸ್ ತೋರಿಸ್ತೀನಿ. ಸೊ ಮದುವೆಗೋಸ್ಕರ ಎಷ್ಟೊಂದು ಜನ ಜುವೆಲ್ಸ್ ನ ಹುಡುಕ್ತಾ ಇರ್ತೀರಲ್ವಾ, ಸೊ ಅಂತವ್ರಿಗೋಸ್ಕರ ಇವತ್ತು ಸ್ಪೆಷಲ್ ಆಗಿ ಬಜೆಟ್ ಫ್ರೆಂಡ್ಲಿ ಆಗಿ ಬಿಲೋ 1000, 1000 ರೂಪಾಯಿಗಿನ ಒಳಗಡೆ ನಾನು ಒಂದಷ್ಟು ಜುವೆಲ್ಸ್ ನ ಕೂಡ ಇವತ್ತು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಂಡ್ ಗೈಸ್, ಈ ದಿನ ಹಿಂಗಿಟ್ಬಿಟ್ಟು ವಿಡಿಯೋ ಮಾಡ್ತಿದ್ದೀ, ನೆನ್ನೆ ಕೈಲಿ ಇಟ್ಕೊಂಡು ವಿಡಿಯೋ ಮಾಡ್ತಿದ್ರೆ ಅಂತ ಅನ್ಕೋಬೇಡಿ. ನಂದು ಫೋನ್ ಸ್ಟ್ಯಾಂಡ್ ಟ್ರೈಪೋಡು ಅದು ಮಿಸ್ ಆಗಿ ಹೋಗ್ಬಿಟ್ಟೈತೆ. ಎಲ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಅಂಗಡಿ ಚಿಕ್ಕಿದೆ, ಅದು ಹುಡುಕಿದ್ರೆ ಸಿಗ್ತಾ ಅಥವಾ ಪಕ್ಕದ ಅಂಗಡಿ ಮಕ್ಳು ಎತ್ಕೊಂಡು ಹೋಗೋ ಏನೂ ಗೊತ್ತಾಗ್ತಾನೆ ಇಲ್ಲ. ಬಟ್ ಇವಾಗ ಅಷ್ಟು ಹುಡ್ಕೋಷ್ಟು ಪುರ್ಸತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ವಿಡಿಯೋನ ಮಾಡ್ತಾ ಇದೀನಿ. ಎಸ್, ಇವತ್ತು ಪಾರ್ಟ್ 1 ಆಗಿರುತ್ತೆ ಇದು. ವೆಡ್ಡಿಂಗ್ jewellery ಪಾರ್ಟ್ 1 ಆಗಿರುತ್ತೆ. ಅಂಡ್ ಪಾರ್ಟ್ 2 ವಿಡಿಯೋ ನಾಳೆ ಕೂಡ ಅಪ್ಲೋಡ್ ಮಾಡ್ತೀನಿ. ಅಂಡ್ ಎಲ್ಲ ಕೂಡ ಸಿಂಗಲ್ ಸಿಂಗಲ್ ಪೀಸಸ್ ಅಷ್ಟೇ. ಇದು ನಿಮಗೆ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಮಾಡ್ಕೋಬಹುದು. ಅಂಡ್ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದಂತೂ ಮರಿಲೇಬೇಡಿ ಅಂತ ಹೇಳ್ತಾ. ಅಂಡ್ ಗೈಸ್, ಯಾರ ಶಾಪ್ಗೆ ವಿಸಿಟ್ ಮಾಡಬೇಕು, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಅಡ್ರೆಸ್ ಲಿಂಕ್ ಇದೆ. ಸೊ ಮ್ಯಾಪ್ ಲಿಂಕ್ ಹಾಕಿದ್ದೀನಿ. ನೀವು ಟ್ಯಾಪ್ ಮಾಡಿದ್ರೆ ಸಾಕು, ಮ್ಯಾಪ್ ಓಪನ್ ಆಗಿದೆ. ಸೊ ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಆಗುತ್ತೆ, ನನ್ನ ಅಂಗಡಿ ಶಾಪ್ ಎಲ್ಲಿ, ಎಕ್ಸಾಕ್ಟ್ ಲೊಕೇಶನ್ ನಿಮ್ಗೆ ಕರೆಕ್ಟಾಗಿ ನನ್ನ ಅಂಗಡಿ ಹತ್ರನೇ ತೋರಿಸುತ್ತೆ. ಸೊ ನೀವು ಇಲ್ಲಿ ಬಂದು ನಿಮಗೆ ಯಾವ್ಯಾವೆಲ್ಲ ಬೇಕು ನೀವು ಸರ್ಚ್ ಬೈ ಮಾಡ್ಬೋದು, ಯಾವ್ದು ಬೇಕು ಅಂತ ಹೇಳ್ಬಿಟ್ಟು. ಅಂಡ್ ಇದಕ್ಕೆ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ನೋಡಿ, ಅಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಏಡಿ ಸ್ಟೋನ್ ಬೇಕಾ, ಚಿಕ್ಕ ನೆಕ್ ಪೀಸ್ ಬೇಕಾ, ಲಾಂಗ್ ಹಾರಂ ಬೇಕಾ, ಎಲ್ಲ ಕೂಡ ನಿಮಗೆ ಆ ಒಂದು ಪೇಜಲ್ಲಿ ಸಿಗುತ್ತೆ. ಅದರ ಲಿಂಕ್ ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಅಥವಾ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಕ್ಕಿಲ್ಲ ಅಂದ್ರೆ Adya jewellery ಅಂತ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಅಲ್ಲಿ ನನ್ನ ಪೇಜ್ ಸಿಗುತ್ತೆ. ಇಲ್ಲಿ ಬರ್ತಿದೆಯಲ್ಲ ಲೋಗೋ, ಇದು ಒರಿಜಿನಲ್ ಲೋಗೋ ಆಗಿರುತ್ತೆ. ಸೊ ಇದೇ ನನ್ನ ಪೇಜ್, ಒಂದೇ ಪೇಜ್ ಇರೋದು ಇನ್ಸ್ಟಾಗ್ರಾಮ್. ದಯವಿಟ್ಟು ಬೇರೆ ಬೇರೆ ಪೇಜ್ಗೆಲ್ಲ ಹೋಗಿ ಮೋಸ ಹೋಗ್ಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತು ಒಂದಷ್ಟು ಕಲೆಕ್ಷನ್ಸ್ ನ ತೋರಿಸ್ತೀನಿ. ಬ್ಯೂಟಿಫುಲ್ ಬ್ರೈಡಲ್ ಸೆಟ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದಂತೂ ಸಖತ್ತಾಗಿದೆ. ಅಂಡ್ ತುಂಬಾ ದಿವಸ ಆಗಿತ್ತು ಇದು ರೀಸ್ಟಾಕ್ ಆಗಿ. ತುಂಬಾ ಜನಕ್ಕೆ ಇದು ನವಿಲಿಂದ ಲಾಂಗ್ ಪಿಕಾಕ್ ಡಿಸೈನ್ ಪೆಂಡೆಂಟ್ ತೋರಿಸಿದ್ರೆ ಸುಮಾರು ಜನ ಕೇಳ್ತಿದ್ರಿ ಅಲ್ವಾ. ಇದು ಸ್ಟಾಕ್ ಇರಲಿಲ್ಲ ಗೈಸ್ ನಿಮ್ಗೆ ತೋರ್ಸೋದಕ್ಕೆ, ಅದಕ್ಕೋಸ್ಕರ ನಾನು ತೋರಿಸಿರ್ಲಿಲ್ಲ. ಎಸ್, ಇವಾಗ ರೀಸ್ಟಾಕ್ ಮಾಡಿದ್ದೀನಿ. ಸೊ ನಿಮ್ಗೆ ನೆಕ್ ಪೀಸು ಮತ್ತೆ ಹಾರಮು ಒಂದೇ ತರದ ಬರುತ್ತೆ, ಲಕ್ಷ್ಮಿ ಜುಮ್ಕಾ ಕೂಡ ಬರುತ್ತೆ. ಸಿ, ಈ ತರ ಲಕ್ಷ್ಮಿ ಜುಮ್ಕಾ ಬರುತ್ತೆ. ತುಂಬಾ ಪ್ರಿಟಿ ಆಗಿರುವಂತಹ ಕಾಂಬೋ. ಹಾಗೆ ಇದು ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂತಾನು ಕೂಡ ಹೇಳ್ಬೋದು. ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಇರುವಂತಹ ಕಾಂಬೋ. ಇವತ್ತು ತೋರ್ಸೋದ್ರಲ್ಲಿ I think ಇದು ಸೆಕೆಂಡ್ ಒನ್ ಕಡಿಮೆ ಪ್ರೈಸ್ ಅಲ್ಲಿ ಇರುವಂತದ್ದು. ಇನ್ನೊಂದು ಇದಕ್ಕಿಂತ ಕಮ್ಮಿ ಪ್ರೈಸ್ ಇನ್ನೊಂದು ತೋರಿಸ್ತೀನಿ ನಾನು. ಸೊ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂದ್ರೆ ಇದನ್ನ ಹೇಳ್ಬೋದು ನಾನು. ತುಂಬಾ ಪ್ರೀತಿ ಆಗಿರುವಂತದ್ದು. ಹಾಗೆ ನಿಮ್ಗೆ 2 ಲೇಯರ್ ಬಾಲ್ ಚೈನ್ ಟೈಪ್ ಅಲ್ಲಿ ಬರುತ್ತೆ. ಇಲ್ಲಿ ಸೆಂಟರ್ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಈ ಪೆಂಡೆಂಟ್ ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಿಟಿಯಾಗಿ ಕಾಣಿಸುವಂತದ್ದು, ಸಖತ್ತಾಗಿದೆ. And this beautiful combo price ಬಂದ್ಬಿಟ್ಟು ನಿಮ್ಗೆ 850 ರೂಪಾಯಿ, 850 rupees free shipping ಆಗುತ್ತೆ. ನಕ್ಷಿ ಡಿಸೈನು ಪ್ರೀಮಿಯಂ ಕ್ವಾಲಿಟಿ ಕಾಂಬೋ ನೀವು ಇಲ್ಲಿ ನೋಡ್ತಾ ಇದೀರಾ ಅಲ್ವಾ? ಸೊ ಇದು ನಕ್ಷಿ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂಡ್ ಇದು ಅಷ್ಟೇ, ನಾನು ಯಾವಾಗೂ ಹೇಳ್ತೀನಿ, ನಕ್ಷಿ ಡಿಸೈನ್ ಅಂತ ಅಂದ್ರೆ ಆಲ್ವೇಸ್ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ತುಂಬಾ ಚೆನ್ನಾಗಿ ಕೋಟಿಂಗ್ ನ ಕೊಟ್ಟು ಪಾಲಿಶ್ ನ ಕೊಟ್ಟು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ. ಪೆಂಡೆಂಟ್ ನೀವು ನೋಡ್ತಾ ಇರ್ಬೋದು, ಸೂರ್ಯ ಟೈಪ್ ಅಲ್ಲಿ ಬಂದಿರುವಂತಹ ಪೆಂಡೆಂಟ್ ರೌಂಡ್ ಆಗಿ ತುಂಬಾ ಪ್ರೀತಿ ಆಗಿದೆ. ಫುಲ್ ನಿಮ್ಗೆ ಗೋಲ್ಡ್ ಪಾಲಿಶ್, ಅದು ಡಬಲ್ ಕೋಟಿಂಗ್ ಅಲ್ಲಿ ಬರುತ್ತೆ. ಅಂಡ್ ಆಲ್ಸೋ this beautiful ಆಗಿರುವಂತಹ ಮಲ್ಟಿ ಕಲರ್ ಬೀಡ್ಸ್, ಇದು ತುಂಬಾ ಚೆನ್ನಾಗಿದೆ. ಅಂಡ್ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ತುಂಬಾ ಕ್ಯೂಟ್ ಆಗಿ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ನಿಮ್ಗೆ ನೋಡಿ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಂತೂ ನೀವು ಮಾತಾಡಂಗಿಲ್ಲ, ಅಷ್ಟು ಸಖತ್ತಾಗಿದೆ. ನೀವು ಡಿಸೈನ್ ನೋಡ್ತಿರ್ಬೋದು, ಅವಾಗೆ ತೋರಿಸಿದಂತಹ ಬಾಲ್ ಚೈನ್ಗೂ ಇವಾಗ ಇಲ್ಲಿ ತೋರಿಸ್ತಿರುವಂತಹ ಚೈನ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ಬೋದು. ಅಂಡ್ ಗೈಸ್, ತುಂಬಾ ಜನ ಕೇಳ್ತಾರೆ, ನಾನು ಇಷ್ಟು ನೀಟಾಗಿ ನೋಡಿ ಎಷ್ಟು ಝೂಮ್ ಮಾಡೆಲ್ಲ ನಾನು ವಿಡಿಯೋಸ್ನ ತೋರಿಸ್ತೀನಿ, ಆ ಫೋಟೋಸ್ನ ತೋರಿಸ್ತೀನಿ, ಆದ್ರೂ ಕೂಡ ನೀವು ಮತ್ತೆ ಕೇಳ್ತೀರಾ ಕ್ಲಿಯರ್ ಪಿಕ್ ನ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನು ಇಷ್ಟು ಕ್ಲಿಯರ್ ಆಗಿ ತೋರಿಸಿದ್ರು ಮತ್ತೆ ಇನ್ನೇನಪ್ಪ ಕ್ಲಿಯರ್ ಪಿಕ್ ನ ಕಳ್ಸೋದು ಅಂತ ನನಗನ್ಸುತ್ತೆ. ಒಂದ್ಸಲ ನಾನು ಇದನ್ನ ಈ ತರ ಶೋ ಮಾಡಿದ್ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ, ನೀವು ಮತ್ತೆ ಕೇಳಿದಾಗ ಮತ್ತೆ ತೆಗ್ದು ಮತ್ತೆ ಹಾಕಿ ನಾನು ಕಳಿಸ್ಬೇಕಾಗತ್ತೆ. ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್. ನೋಡಿ ಎಷ್ಟು ನೀಟಾಗಿ ನಾನು ಇಲ್ಲಿ ತೋರಿಸ್ತಾ ಇದೀನಿ, ಇದಕ್ಕಿಂತ ಕ್ಲಿಯರ್ ಪಿಕ್ ಇನ್ನೇನ್ ಕಳಿಸ್ತೀನಿ ಅಂತ ನಮ್ಗೆ ಅರ್ಥನೇ ಆಗೋದಿಲ್ಲ ಗೈಸ್. ಅಂಡ್ ಸುಮಾರು ಜನ ಓಕೆ ಇಲ್ಲ ಮ್ಯಾಮ್ ನಮ್ಗೆ ಕ್ಲಿಯರ್ ಪಿಕ್ ಬೇಕೇ ಬೇಕು ಕಳಿಸಿ ಅಂತ ಹೇಳ್ತೀರಾ, ಕಳ್ಸಿದಾದ್ಮೇಲೆ ರೆಸ್ಪಾನ್ಸ್ ಇರೋದಿಲ್ಲ, ಎಸ್ ಆರ್ ನೋ ಏನು ಕೂಡ ಹೇಳೋದೇ ಇಲ್ಲ. ಆ ತರ ಮಾಡ್ಬಿಡಿ. ದಯವಿಟ್ಟು ನಿಮ್ಮ ಆರ್ಡರ್ ಕನ್ಫರ್ಮ್ ಇದ್ರೆ ಮಾತ್ರ ಇಲ್ಲಿ ಕೆಳಗಡೆ ಬರ್ತಿರುವಂತಹ ವಾಟ್ಸ್ಆಪ್ ನಮಗೆ ನೀವು ವಾಟ್ಸ್ಆಪ್ ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಪ್ಲೀಸ್. ದಯವಿಟ್ಟು ಟೈಮ್ ಪಾಸ್ ಅಂತೂ ಮಾಡ್ಬೇಡಿ, ಸುಮಾರು ಜನ ಹಂಗೆ ಮಾಡ್ತೀರಾ. ಸೊ ನಾನು ಎಲ್ರಿಗೂ ಹೇಳ್ತೀರಾ, ಯಾರೆಲ್ಲ ಸುಮ್ಮನೆ ಇವಾಗ ಕೇಳ್ತಾ ಇಲ್ಲ ಮ್ಯಾಮ್ ರಿಯಲ್ ಫೋಟೋ ಬೇಕೇ ಬೇಕು ಅಂತ ಕೇಳ್ತಾರೆ, ನಾನು ಓಕೆ ಆಯ್ತು ಅಂತ ಹೇಳ್ಬಿಟ್ಟು ತೆಗ್ದು ಹಿಂಗೆಲ್ಲ ಹಾಕಿ ಕಳ್ಸಿದ್ಮೇಲೆ ಅಟ್ಲೀಸ್ಟ್ ಎಸ್ ಆರ್ ನೋ ಏನೊಂದು ರೆಸ್ಪಾನ್ಸ್ ಕೂಡ ಇರೋದಿಲ್ಲ. ದಯವಿಟ್ಟು ಆ ತರ ಮಾಡ್ಬೇಡಿ, it's my humble request. And this beautiful ಆಗಿರುವಂತಹ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1100 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. 1100 rupees free shipping ಆಗುತ್ತೆ. ಈ ಒಂದು ಕಾಂಬೋನ ನೋಡ್ತಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ, ಜಸ್ಟ್ ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಾಂಬೋ ಅಂತ ಹೇಳ್ಬಿಟ್ಟು. ಚಂದ್ರನ್ ಟೈಪ್ ಅಲ್ಲಿ ಪೆಂಡೆಂಟ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಅರ್ಧ ಚಂದ್ರ ತರ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಸೆಂಟರ್ ಅಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಸಖತ್ತಾಗಿದೆ ಕಾಂಬೋ ಅಂತೂ. ಅಂಡ್ ಇದು ತುಂಬಾ ಡಿಸೈನರ್ ಆಗಿ ಡಿಸೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಾರ್ಮಲ್ ಗಿನ್ನ ತುಂಬಾ ಪ್ರಿಟಿಯಾಗಿ ಬಂದಿದೆ ಅಂಡ್ ತುಂಬಾ ಡಿಸೈನರ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಅಲ್ಟಿಮೇಟ್ ಆಗಿ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಅಂಡ್ ಪಾಲಿಶ್ ಫಿನಿಶಿಂಗ್ ಕೂಡ ಅಷ್ಟೇ ಸಖತ್ತಾಗಿ ಕೊಟ್ಟಿದ್ದಾರೆ. ಅಂಡ್ ಈ ಪೆಂಡೆಂಟ್ ಅಂಡ್ ಈ ಒಂದು ಡಿಸೈನರ್ ಬಂದಿರುವಂತಹ ಸರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೂ ಕೂಡ ಲಕ್ಷ್ಮಿ ಜುಮ್ಕಾನೆ ಬರುತ್ತೆ. ಲಕ್ಷ್ಮಿ ಪೆಂಡೆಂಟ್ ಇದ್ರೆ ಆಲ್ವೇಸ್ ಲಕ್ಷ್ಮಿ ಜುಮ್ಕಾನೆ ಬರುತ್ತೆ ಗೈಸ್. ಅಂಡ್ ಮಲ್ಟಿ ಕಲರ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಪ್ರಿಟಿ ಆಗಿದೆ.
ಸಖತ್ತಾಗಿದೆ. And this beautiful combo price ಬಂದ್ಬಿಟ್ಟು ನಿಮಗೆ ₹1150 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹1150 free shipping. Chain type ಅಲ್ಲಿ ಲೇಯರ್ ನೋಡಿ ಬೋರ್ ಆಗಿದೆ. ಸೊ ನೀವು ಈ ತರ ಒಂದು ಕಾಂಬೋನ ಟ್ರೈ ಮಾಡ್ಬೋದು. ಸಖತ್ತಾಗಿದೆ ಈ ಕಾಂಬೋ ಅಂತೂ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಲೈಕ್ ಪಿಕಾಕ್ ಡಿಸೈನ್ ಅಲ್ಲಿ ಮಾವಿನಕಾಯಿ ಡಿಸೈನ್ ಅಂತ ಕೆಲವರು ಹೇಳ್ತಾರೆ, ಪಿಕಾಕ್ ಡಿಸೈನ್ ಅಂತ ಕೆಲವರು ಹೇಳ್ತಾರೆ. ಎರಡಕ್ಕೂ ಕೂಡ ಮ್ಯಾಚ್ ಆಗುವಂತಹ ಡಿಸೈನು, ತುಂಬಾ ಸಿಂಪಲ್ ಆಗಿ ಎಲಿಗೆಂಟ್ ಆಗಿರುವಂತಹ ಡಿಸೈನ್ ಇದಂತೂ ಸಖತ್ ಪ್ರಿಟಿ ಆಗಿದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಸೇಮ್ ಲಕ್ಷ್ಮಿ ಜುಮ್ಕಾನೆ ಬರುತ್ತೆ. ಪೆಂಡೆಂಟ್ ಅಲ್ಲಿ ಕೂಡ ನಿಮಗೆ ಲಕ್ಷ್ಮಿ ಮತ್ತೆ ನವಿಲ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲಿ ನಿಮ್ಗೆ ನೋಡ್ತಿರ್ಬೋದು ಮಲ್ಟಿ ಕಲರ್ ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ. ಸಿ, ಮಲ್ಟಿ ಕಲರ್ ಅಲ್ಲಿ ಬೀಡ್ಸ್ ಕೂಡ ಬರುತ್ತೆ. ಸಕ್ಕತ್ತಾಗಿ ಕಾಣಿಸುತ್ತೆ ಈ ಹೋಲ್ ಕಾಂಬೋ ಅಂತೂ. ತುಂಬಾ ಪ್ರಿಟಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುವಂತಹ ಕಾಂಬೋ. Because ಇದು ಲೇಯರ್ ಟೈಪ್ ಎಲ್ಲ ಫುಲ್ ಡಿಸೈನರ್ ಆಗಿದೆ. ಹಂಗಾಗಿ this beautiful ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹950, ₹950 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇವತ್ತು ತೋರಿಸಿರುವಂತಹ ಅಷ್ಟು ಕಾಂಬೋಗಳಲ್ಲಿ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ತುಂಬಾ ಬಜೆಟ್ ಫ್ರೆಂಡ್ಲಿ ಕಾಂಬೋ ಅಂದ್ರೆ ಇದೇನೆ. ಪ್ರೈಸ್ ಕಮ್ಮಿ ಅಂತ ಹೇಳ್ಬಿಟ್ಟು ಖಂಡಿತವಾಗೂ ಕ್ವಾಲಿಟಿ ಕಮ್ಮಿ ಇರೋದಿಲ್ಲ. ಅದೇ ಕ್ವಾಲಿಟಿಯಲ್ಲಿ ತಂದಿರುವಂತಹ ಕಾಂಬೋ. ಆಲ್ಮೋಸ್ಟ್ ತುಂಬಾ ಜನ ಈ ಕಾಂಬೋನ ನೋಡಿರ್ತೀರಾ ಅಂತ ಅನ್ಕೋತೀನಿ. Because ಇದು ತುಂಬಾ trending combo, budget friendly combo ಅಂತಾನೆ ಇದಕ್ಕೆ ನೇಮು. ಅಂಡ್ ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಹೆವಿ ಕ್ವಾಲಿಟಿ ಇರುವಂತಹ ಕಾಂಬೋ ಸಖತ್ತಾಗಿದೆ. ಅಂಡ್ ಸೇಮ್ ಅದೇ ಕ್ವಾಲಿಟಿಯಲ್ಲಿ ಲೇಯರ್ ಬಾಲ್ ಚೈನ್ ಬರುತ್ತೆ. ಪೆಂಡೆಂಟ್ ಮಾತ್ರ ಚೇಂಜ್, ಜುಮ್ಕಾ ಕೂಡ ಅದೇ ತರ ಒಂದು ಪ್ರಿಟಿ ಆಗಿ ಬರುತ್ತೆ. ಅಂಡ್ this beautiful ಆಗಿರುವಂತಹ ಸಿಂಹ ಪೆಂಡೆಂಟ್ ಜೊತೆಗೆ ಪಿಕಾಕ್ ಸ್ಟೈಲ್ ಅಲ್ಲಿ ಡಿಸೈನ್ ಬರುತ್ತೆ, ಮಾವಿನಕಾಯಿ ಸ್ಟೈಲ್ ಅಲ್ಲಿ ಕೂಡ ಡಿಸೈನ್ ಬರುತ್ತೆ, ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಬರುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ತುಂಬಾ ಅಲ್ಟಿಮೇಟ್ ಆಗಿ ಪ್ರಿಟಿ ಆಗಿ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ವಾಲಿಟಿ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟೊಂದು ಕ್ವಾಲಿಟಿಗಳು ಹೆಂಗಿರುತ್ತೆ ಅಂದ್ರೆ ಲೈಕ್ ಫುಲ್ಲು ಮಕ್ಳು ಕೂಡ ಎಲ್ಲೋ ಕಲರ್ ಇರುತ್ತೆ. ಆ ತರ ಕ್ವಾಲಿಟಿ ಖಂಡಿತವಾಗೂ ಅಲ್ಲ ಇದು. ಮತ್ತೆ ಇನ್ನೊಂದಷ್ಟು ಹೆಂಗಿರುತ್ತೆ ಅಂದ್ರೆ full white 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 white, ಅಲ್ಲಲ್ಲ ಅಲ್ಲಲ್ಲಿ ವೈಟ್ ವೈಟ್ ಆಗಿರುತ್ತೆ ನೋಡಿ. ಎಲ್ಲೂ ಕೂಡ ಒಂದು ಚೂರು ಏನು ಕಲರ್ ಹೋಗೋದು ಏನು ಕೂಡ ಆಗೋದಿಲ್ಲ ಗೈಸ್. Because ಎಲ್ಲಾನು ಕೂಡ ಅಷ್ಟೇ ಸಿಂಗಲ್ ಅಲ್ಲ, ಡಬಲ್ ಕೋಟಿಂಗ್ ಅಲ್ಲಿ ನಾವು ತರಿಸಿರುವಂತದ್ದು. ಹಾಗಾಗಿ ನಿಮ್ಗೆ ಹೆವಿ ಪ್ರೀಮಿಯಂ ಬರುತ್ತೆ, ಯಾವ್ದು ಕೂಡ ಅಷ್ಟು ಬೇಗ ಹಾಳಾಗೋ ತರ ಇರೋದೇ ಇಲ್ಲ. And this beautiful combo price ಬಂದ್ಬಿಟ್ಟು ನಿಮ್ಗೆ ₹799 ಫ್ರೀ ಶಿಪ್ಪಿಂಗ್ ಆಗುತ್ತೆ, ₹799. ಗೈಸ್, ನೋಡಿದ್ರಲ್ವಾ, ಎಲ್ಲ ಕೂಡ ಸಚ್ ಬ್ಯೂಟಿಫುಲ್ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಅಂಡ್ ಇವತ್ತು ತೋರಿಸಿದ್ದು ಸ್ವಲ್ಪ ಸಿಂಪಲ್ ಆಗಿರೋ ಕಲೆಕ್ಷನ್ಸ್. ಇದಕ್ಕಿಂತ ಗ್ರ್ಯಾಂಡ್ ಆಗಬೇಕು, ನಾನು ನಾಳೆ ಕಲೆಕ್ಷನ್ಸ್ ಅಲ್ಲಿ ಇದಕ್ಕಿಂತ ಗ್ರ್ಯಾಂಡ್ ಆಗಿರೋದನ್ನ ತೋರಿಸ್ತೀನಿ. ಅಂಡ್ ಇದೆಲ್ಲ ಇರೋದು ಒಂದೊಂದೇ ಪೀಸು. ಸೊ ನಿಮ್ಗೆ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬೇಕು ಅಂತ ಹೇಳ್ತಾ, and please please like, one like ಮಾಡಿ ಗೈಸ್, ಇದು ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಮ್ಯಾಪ್ ಅಲ್ಲಿ ಹೋಗ್ಬಿಟ್ಟು ದಯವಿಟ್ಟು ನನಗೆ 5 ಸ್ಟಾರ್ ರೇಟಿಂಗ್ ಕೊಡಿ. ಅಂಡ್ ಅವಾಗ ನೀವು ಬೇಗ ನನ್ನ ಶಾಪ್ನ ಬೇಗ ಸರ್ಚ್ ಮಾಡ್ಬಿಟ್ಟು ಆನ್ಲೈನ್ ಹುಡುಕಿದ ತಕ್ಷಣನೇ ಸಿಗುತ್ತೆ. ಅಂಡ್ ಆಲ್ರೆಡಿ 5 ಸ್ಟಾರ್ ರೇಟಿಂಗ್ ಎಲ್ಲ ಇದೆ, ಎಲ್ಲರೂ ಕೂಡ ರೇಟಿಂಗ್ಸ್ನ ಕೊಡ್ತಾ ಇದ್ದೀರಾ. Thank you so much ಅಂತ ಹೇಳ್ತಾ, ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye. Like, comment, subscribe ಮಾಡೋದನ್ನ ಮರಿಬೇಡಿ.